ಏನ್ ಹೇಳ್ತಾರ ಸಂತ ತುಕಾರಾಮ್ರು? ಪ್ರಪ್ರಥಮ ನನ್ನ ನಮಸ್ಕಾರ ಯಾರಿಗಂತ ಕೇಳಿದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪಾಂಡುರಂಗನಿಗೆ ನನ್ನ ನಮಸ್ಕಾರ. ಮತ್ತೆ ಎರಡನೇ ನಮಸ್ಕಾರ ಯಾರಿಗಂತ ಹೇಳಿದ್ರೆ ಅವ್ರು, ಎರಡನೇ ನಮಸ್ಕಾರ ರೀ, ಏನ್ ಕುಂತಿರಲ್ಲ, ಏನ್ ನಿಂತಿರಲ್ಲ, ಇವ್ರು ಹೇಳಿದ್ರು ತುಕಾರಾಮ್, ಪ್ರಥಮ ನನ್ನ ಪಾಂಡುರಂಗ ನನ್ನ ದೇವರು, ಎರಡನೇ ದೇವರು ಯಾರಂತ ಕೇಳಿದ್ರ, ಈ ವಚನ ಏನ್ ಕೇಳಾಕ್ ಕುಂತಿರಲ್ಲ, ಇವ್ರು ನನ್ನ ಎರಡನೇ ದೇವರು ಅಂತ ಹೇಳಿದ್ರು. ದುಸರೆ ಚರಣ ಸಂತಾಚಿಯ. ಇಂಥ ದೇವ್ರು ಅಂದ್ರೆ ಏನಂತಾರೆ ಇವರು? ಆ ದೇವ್ರ ಅಕಸ್ಮಾತ್ ಬೆಟ್ಟಾಗ್ಲಿಕ್ಕೂ ಈ ದೇವರನ್ನ ಮರಿಬೇಡ ಅಂತಾರ ತುಕಾರಾಮ್. ಏನ್ ಕುಂತ ಕೇಳ್ತಿರಲ್ಲ ಪರಮಾತ್ಮನ ವರ್ಣನೆ, ಈ ದೇವರನ್ನ ಮರಿಬ್ಯಾಡ್ರಿ ಅಂತಾರ. ದುಸರೆ ಚರಣ ಸಂತಾಚಿಯ. ತ್ಯಾಂಚಾ ಕೃಪೆದಾನ ಕೃಪೆಸಾರ್ ವಿಸ್ತಾರ. ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣ, 64 ಕಲೆ, ಏನ್ರಿ, 14 ವಿದ್ಯೆ ಕಲತ್ರು ಕೂಡ ತುಕಾರಾಮ್ ಏನಂತ ಮಾಡಿ ಬರೆದ್ರು? ಐದನೇ ವೇದ ಅಂತ ಮಾಡಿ ಬರೆದ್ರು. ಐದನೇ ವೇದ ಅಂತ. ಸಂತ ಸುಖ ತುಕಾರಾಮರು ಸಾಮಾನ್ಯದವರಲ್ಲ, ಐದನೇ ವೇದಾಂತ ಹುಕುಮ ಮಾಡಿ ಬರೆದ್ರು ತುಕಾರಾಮ್. ಇಂಥ ತುಕಾರಾಮನಿಗೆ ಏನ್ ಮಾಡಿದ್ರು ಸಂತರು? ರಾಮೇಶ್ವರ ಭಟ್ ಬಂದಾರಿ. ರಾಮೇಶ್ವರ ಭಟ್ ಬಂದ್ ಏನ್ ಮಾಡಿದ? ಏ ತುಕಾರಾಮ್ ಎಲ್ಲದಾನಂತ ಕೇಳಿದ್ರು. ತುಕಾರಾಮ ಹೊರಗಡೆ ಹೋಗಿದ್ದಾರಿ. ಹೊರಗಡೆ ಹೋಗಿ ಕುಂತಿದ್ದ. ಆ ತುಕಾರಾಮನಿಗೆ ಏನ್ ಮಾಡಿದ್ರು ಗೊತ್ತೇನ್ರಿ? ಏನೋ ನೀನು ಹೊರಗಡೆ ಕುಂತಾಗು ವಿಠಲ್ ವಿಠಲ್ ಅಂತೀಯಲ್ಲ, ನೀ ಎಂತ ದರಿದ್ರದಿ ಅಂತ ಹೇಳಿದಂತ. ಯಾರು? ರಾಮೇಶ್ವರ ಭಟ್ ಹೇಳಿದ ಪುಣ್ಯಾತ್ಮರೇ. ತುಕಾರಾಮ್ ಅಂತಾರ, ಅಪ್ಪ ನನ್ನ ಲಾನ್ಗಿಗೆ ಸುಮ್ಮನೆ ಇರ್ಬೇಕಂತ ನಾ ಹೇಳ್ತೀನಿ, ಅದು ಇರಬಾರ್ದು ಅಂತಾರ ತುಕಾರಾಮ್. ಯಾವಾಗ ತುಕಾರಾಮನಿಗೆ ಕರೆದು ತಂದ ನೋಡ್ರಿ, ಹೊರಗೆ ತಂದ ರಾಮೇಶ್ವರ ಭಟ್ಟ. ಹೊರಗೆ ತಂದು ಹೇಳಿದ, ಏ ರಾಮೇಶ್ವರ ಭಟ್ಟ, ನೀನು ಅಪವಿತ್ರ ಜಗದಾಗೂ ವಿಠಲ್ ವಿಠಲ್ ಅಂತ ಹೇಳ ಅಂತ ಕೇಳಿದ ರಾಮೇಶ್ವರ ಭಟ್ಟ. ಆದ್ರ ತುಕಾರಾಮ್ ಅಂತಾನ, ಪರಮಾತ್ಮ ಇಲ್ಲದ ಜಗ ಈ ಜಗತ್ನ್ಯಾಗ ಎಳ್ಳ ಕಾಳು ಇಡುವಷ್ಟು ಇಲ್ಲ ರಾಮೇಶ್ವರ ಅಂತಾರ. ಎಳ್ಳ ಕಾಳು ಇಡುವಷ್ಟು ಕುಲ್ಲ ಇಲ್ಲಂತ್ರಿ ಪರಮಾತ್ಮ ಇಲ್ಲದ ಜಗ. ಮತ್ತ ಪರಮಾತ್ಮ ಇಲ್ಲದ ಜಗ ಯಾವ್ದ್ರಿ ಅಂತ ಕೇಳಿದ್ರ, ಯಾರ ಬಾಯಿ ಒಳಗ ರಾಮ ಅನ್ನೋ ಶಬ್ದ ಇಲ್ಲೋ ಅದೊಂದು ಕುಲ್ಲಾ ಜಗ ಅಂತ ಹೇಳ್ತಾರೆ. ಅದ ಒಂದು ಕುಲ್ಲಾ ಜಗ ಅಂತ್ರಿ. ಯಾವಾಗ ರಾಮೇಶ್ವರ ಭಟ್ರು ನಿನ್ನ ಬಾಯಿ ನಾಲಿಗೆ ಸುಮ್ಮನೆ ಇರೋದಿಲ್ಲ, ಯಾವಾಗ ಸುಮ್ಮನೆ ಇರ್ತೈತೆ ಅಂತ ಕೇಳಿದ್ರಂತ ತುಕಾರಾಮ. ತುಕಾರಾಮನಂತ, ಆಕಳಿಕೆ ಬಂದಾಗ ಒಂದ ಕ್ಷಣ, ಇಲ್ಲ ಅಂದ್ರ ಸೀಣದಾಗ ಒಂದ ಕ್ಷಣ ಮಾತ್ರ ಕುಲ್ಲ ಇರ್ತತ್ ನನ್ನ ನಾಲಿಗೆ, ಇಲ್ಲಾಂದ್ರ ಕುಲ್ಲ ಇರುದಿಲ್ಲ ರಾಮೇಶ್ವರ ದೇವ ಅಂತ ಕೇಳಿದ. ಹೌದಾ, ಮಾಡ್ತೇನೆ ಬಾ ನಿನಗ. ಏನ್ ಮಾಡಿದಾರಿ? ಆ ರಾಮೇಶ್ವರನ ನಾಲ್ಗಿ ಒಳಗ ಆ ಒಂದು ಮುಳ್ಳನ್ನು ಚುಚ್ಚಿದ ಅಂತ, ಮುಳ್ಳು ಚುಚ್ಚಿದ ಅಂತ. ನಿನ್ನ ಹೆಂಗಂತ ಇಟ್ಟಲ್ಲ ಅಣ್ಣ ಅಂತೇಳಿ. ಅವಾಗ ಏನ್ ಅನ್ನಕತ್ತವ್ರಿ? ರಾಮೇಶ್ವರನ ನಾಲಿಗೆ ಮ್ಯಾಗ ಏನು ಚುಚ್ಚಿದ ರಾಮೇಶ್ವರ ತುಕಾರಾಮನಿಗೆ ಮುಳ್ಳ ಚುಚ್ಚಿದಾಗ ವಿಠಲ್ ವಿಠಲ್ ಅನ್ನೋ ಶಬ್ದ ಬರಾಕತ್ತಂತ. ಎಲ್ಲಿಂದ? ಅವನು ಕೂದಲು ವಿಠಲ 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 ಅನ್ನಕತ್ತಂತ್ರಿ. ಅವನು ಕೂದಲ ರೋಮಗಳೆಲ್ಲ ವಿಠಲ್ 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 ಅನ್ನಕತ್ತಂತ. ಅವಾಗ ಏನಂದ? ತುಕೀತ ತುಳನೇಸಿ ಬ್ರಹ್ಮ ತುಕಾಶಿ ಆಲೆ ಮನೋನಿ ರಾಮೇಶ್ವರ ಅಂತ ಹೇಳಿದ. ಚರಣ ಮಸ್ತಕ ಟೇವಿಲ್ಲ. ರಾಮೇಶ್ವರ ಅಂದಂತ, ಬ್ರಹ್ಮ ಮೂರ್ತಿ ನಿನಗೂ ಹತ್ತುದಿಲ್ಲ ತುಕಾರಾಮ, ನೀನು ಮೈಯಾಗಿನ ರೋಮಗಳು ವಿಠಲ್ ವಿಠಲ್ ಅಂತವಂದ್ರ ನೀ ಎಂತವಂತ ಕೇಳಿದ್ರಂತ. ಯಾರನ್ನ? ತುಕಾರಾಮನ್ನ. ಆದ್ರ ಅವ್ರಿಗೆ ಒಂದರ ಮಾತಾಡಿದ್ರ, ನನ್ನ ನಾಲ್ಗಿ ಮ್ಯಾಗ ಯಾಕೆ ಮುಳ್ಳು ಚುಚ್ಚಿ ಅಂತ ಕೇಳಿದ್ರ ಅನ್ಲಿಲ್ಲ. ಅವಾಗ ಇವ ಆರತಿ ಮಾಡಿದ ನೋಡ್ರಿ, ನೀನು ಸಾಮಾನ್ಯದವಲ್ಲ, ನೀ ಬ್ರಹ್ಮಮೂರ್ತಿ ಅದೇವ ತುಕಾರಾಮ, ನಿನಗೆ ಎಷ್ಟರನ ಹೇಳಿದ್ರು ಕಡಿಮೆ ಐತಿ, ನಿನ್ನಂತವನ್ ಯಾರಿಲ್ಲ, ನಾಲ್ಗಿಲನೇ ವಿಠಲ್ ವಿಠಲ್ ಅನ್ನೋದು ವಜ್ಜಾಗೈತ್ರಿ ನಮಗ್ ನಿಮಗ್. ಅವರ ರೋಮ ವಿಠಲ್ ವಿಠಲ್ ಅನ್ಬೇಕಾದ್ರ ಅವ್ರ ಪವಾಡ ಹೆಂಗಿತ್ತು ನೋಡು. ಒಂದ್ ನಾಲ್ಕು ಮಂದಿ ಬಂದು ಸಂತರು ಕೇಳಿದ್ರ, ತುಕಾರಾಮ ನಿನ್ನ ನಾಲ್ಗೆ ಮ್ಯಾಲ ಮುಳ್ಳು ಚುಚ್ಚಿದವ ರಾಮೇಶ್ವರ ಭಟ್ಟ, ಅವಾಗ ಯಾಕು ನೀ ಶ್ರಾಪ್ ಮಾಡ್ಲಿಲ್ಲ ಅಂದಂತ. ಏನಂದಾರಿ ತುಕಾರಾಮ್ರು? ನನ್ನ ಪ್ರಥಮ ದೇವರ ಪಾಂಡುರಂಗ ಆದ್ರ ಎರಡನೇ ದೇವ್ರ ಯಾರಂದ್ರ ನನ್ನ ನಾಲ್ಗೆ ಮ್ಯಾಗ ಮುಳ್ಳು ಚುಚ್ಚಾನಲ್ಲ ಅವ್ನು ನನಗೆ ಎರಡನೇ ದೇವ್ರ ಅಂದಂತ. ತುಕಾರಾಮರ ವೈಣಿ ಕೇಳ್ರಿ, ಎರಡನೇ ದೇವರು ನನ್ನ ರಾಮೇಶ್ವರ ಭಟ್ಟ, ನನ್ನ ಮುಳ್ಳು ಚುಚ್ಚಿದಾವ ಅಂತ ಎರಡನೇ ದೇವ್ರು ಅಂದಂತ. ಅದ್ಯಾಕ್ರಿ ಅಂದಂತ. ವಿಠಲ ನನಗ ಕೊಟ್ಟಿದ್ದು ಒಂದ ನಾಲ್ಗಿ, ಇಟ್ಟಲ ದೇವರು ಕೊಟ್ಟಿದ್ದು ಒಂದ್ ನಾಲ್ಗಿ. ಈ ಒಂದ್ ನಾಲ್ಗೆಲ್ಲನ ಇಟ್ಟಲ್ ಇಟ್ಟಲ್ ಅಂತಿದ್ದೆ ನಾನು ಖರೆ, ನನ್ನ ಕೂದಲು ಯಾವಾಗೂ ಇಟ್ಟಲ್ ವಿಠಲ್ ಅಂದಿದ್ದಿಲ್ಲ. ನನ್ನ ವಿಠಲ್ ವಿಠಲ್ ಅನಿಸಿದವ, ಇವು ರೋಮಗಳು ವಿಠಲ್ ವಿಠಲ್ ಅನಿಸ್ತಾವ ಯಾರು? ರಾಮೇಶ್ವರ ಭಟ್ಟ ಅಂದಂತ. ನೋಡ್ರಿ ಎಂತ ಅದ್ಭುತ ಮಾಡ್ತಾರ. ಇಂಥ ದೇವರನ್ನ ಎಲ್ಲಿ ಹುಡುಕಲ್ಲ ಅಂತ ಕೇಳಿದಂತ ರಾಮೇಶ್ವರ. ರೋಮ ರೋಮಗಳನ್ನು ವಿಠಲ್ ವಿಠಲ್ ಅನ್ನಕ್ ಹಚ್ಚಾನ. ನನ್ನ ಬೆಳಕು ಇವತ್ತು ನಾವು ನನ್ನ ಬೆಳಕು ಹೊರಗೆ ಬರಬಾರ್ದಂತ ಮಾಡಿದ್ಯಾ, ನನ್ನ ಬೆಳಕಿಗೆ ತಂದ ನನ್ನ ರಾಮೇಶ್ವರ, ಇಂಥ ದೇವರು ಇನ್ನೊಬ್ಬ ಇಲ್ಲ ಅಂದಂತ. ಅನ್ಬೋದ್ರ್ಯಾ ನಾವು ನೀವು ಅಂದ್ ಹೋಗ್ರಿ ಸಂತರ ಮುಂಜಾನೆ ನಮ್ಮೂರು ದಾಟಿ ಅಂತೀರಿನ?
ನಮ್ಮಲ್ಲಿ ಯಾವ ಕಾಡ್ತದ ನೋಡು. ಕಾಮಯಸ್ಯ ಕ್ರೋಧಯಸ್ಯ ರಜಗುಣ ಸಮದ್ಭವ ಮಾಸನಮ ಪಾಪ್ಮ ಇದ್ದೇ ನಮಿ ವೈರಿನಮ್. ನೀ ಎಷ್ಟು ವಿದ್ಯೆ ಕಲ್ತ್ರು, ನೀ ಎಷ್ಟು ವಿದ್ಯೆ ತಿಳ್ಕೊಂಡ್ರು, ನಿನ್ನಲ್ಲಿ ಕಾಮ ಕ್ರೋಧ ಹತೋಟಿಗೆ ಬರಲಿಲ್ಲ ಅಂದ್ರ ನೀ ಮಾಡಿದ ವಿದ್ಯೆ ಎಲ್ಲ ಅದು ವ್ಯರ್ಥ. ಏನಾಕತಿ? ಅದು ಮಣ್ಣು ಪಾಲಾಗ್ತದ. ಅದಕ್ಕೆ ನೀ ಮನುಷ್ಯನಾದ ಮೇಲೆ ಯಾರೋ ಏನೋ ಮಾಡ್ಲಿ, ಅವ್ರೇನಂದ್ರು? ಸಿದ್ದಾಡಪ್ಪನ ತಲೆ ಮೇಲೆ ಬೆಂಕಿ ಇಟ್ರು. ಸಿದ್ದಾಡಪ್ಪರು ಏನಂದ್ರು? ಅಪ್ಪ, ನಿನ್ ತಲೆ ಮೇಲೆ ಬೆಂಕಿ ಇಟ್ರಲ್ಲ ಅಂತ ಕೇಳಿದ್ರು. ಎಷ್ಟೋ ಜನ ಕೇಳಿದ್ರು. ಅವ ಸಿದ್ದಾಡಪ್ಪರು ಏನಂದ್ರು? ನನ್ನ ಹುಟ್ಟಿಸಿದವ ಸುಡಾಕ ನಿಂತ ಮ್ಯಾಲ ಆರ್ಸಾಕ ತೆಗ್ಯಾಕ ನಾ ಯಾರಂತ ಕೇಳಿದ್ರು. ಕೇಳ್ಬೋದ್ರ್ಯಾ ನೀವು? ನಾವು ತೆಗಿಲಿಲ್ಲ ಅಂತ, ಅವ್ರ ತಲೆ ಮ್ಯಾಗಿನ ಬೆಂಕಿ ತೆಗಿಲಿಲ್ಲ ಅಂತ ಸಿದ್ದಾರೂಢ. ಎಷ್ಟೋ ಮತ್ ಮಂದಿ ಪುಣ್ಯಾತ್ಮರು ತೆಗೆದ್ರು. ಇಂಥ ಸಿದ್ಧಾರೂಢರು ನಮ್ಮ ನಿಮ್ಮ ಕರ್ನಾಟಕ ಭಾಗದೊಳಗಾಗಿ ಸಾಮಾನ್ಯದವರಲ್ಲ ಸಿದ್ಧಾರೂಢರು. ಶಂಕರನ ಅವತಾರ, ಶಂಕರನ ಅವತಾರ. ಶಂಕರತ್ವ ಬರಬೇಕಾದ್ರೆ ನಮ್ಮಲ್ಲಿ ಬುದ್ಧಿ ಯಾವ್ದು ಬೇಕು? ಕಿಂಕರತ್ವ ಬೇಕಂತ. ಕಿಂಕರತ್ವ, ಕಿಂಕರತ್ವ ಅಂತ ಎದಕ್ಕಂತಾರ? ಸಂತ ಶರಣರನ್ನ ನೋಡಿದ್ರೆ ಯಾರು ಹೋಗಿ ಪಾದಕ್ಕೆ ಬೀಳ್ತಾರಲ್ಲ, ಇದು ಕಿಂಕರತ್ವ ಅಂತಾರೆ. ಇದಕ್ಕ ಕಿಂಕರತ್ವ ಅಂತಾರ. ಅಂದ್ರೆ ಮನುಷ್ಯನಿಗೆ ಸ್ವಭಾವ ಏನ್ ಬೇಕ್ರಿ? ಸಂತ ಶರಣರ ಮಹಾತ್ಮರ ಪಾದ ಬೀಳುವಂತ ಕಿಂಕರ ಸ್ವಭಾವ ಬೇಕು. ಅಂದಾಗ ಶಂಕರತ್ವ ಬರ್ತದ. ನಮ್ಮಲ್ಲಿ ಕಿಂಕರತ್ವನ ಇಲ್ಲ ಅಂದಾಗ ಶಂಕರತ್ವ ಹೆಂಗ ಪ್ರಾಪ್ತಿ ಆಗ್ತದ? ಸಾಧ್ಯವಿಲ್ಲ. ಅದಕ್ಕೆ ನಮ್ಮಲ್ಲಿ ಏನ್ ಬೇಕು? ನಮ್ಮೊಳಗಿನ ಭಾವ ಚಲೋ ಬೇಕು. ಭಾವ ಭಾವ ಒಳ್ಳೇದ್ ಬೇಕು. ಯಾವಾಗ ವಿಷ್ಣು ದೇವರು ತನ್ನ ಒಳಗ ಪೂಜೆ ಮಾಡ್ಕೊಳತ್ತಿದ್ರಂತ ವೈಕುಂಠದೊಳಗ. ಯಾರು? ವಿಷ್ಣು ದೇವ ಪೂಜೆ ಮಾಡ್ಕೊಳತ್ತಿದ್ರಂತ. ಪೂಜೆ ಮಾಡ್ಕೊಳ್ಳುವಾಗ ಯಾರನ್ನ ಪೂಜೆ ಮಾಡ್ಕೊಳತ್ತಿದ್ದಾರೆ? ಟಚ್ ಮಾಡ್ಕೊ.